ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
Hello sir.
Sir, ಇದು New Holland ಒಂದು ಟ್ರ್ಯಾಕ್ಟರ್ ಕಳಿಸ್ಕೊಡಿದ್ರಲ್ಲ?
ಹಾಂ ರೀ ಸರ್, ರೀ ಕಳ್ಸಿದೇವಲ್ಲ ರೀ.
ಮಾಡಲ್ ಎಷ್ಟು ಗಾಡಿ ಇದೆ?
ಎರಡು ಸಾವಿರದ ಹದಿನಾಲ್ಕು ಸರ್.
ಎರಡು ಸಾವಿರದ ಹದಿನಾಲ್ಕು.
ಹಾಂ ರೀ.
ಓನರ್ ಎಷ್ಟಾಗಿದೆ ನನ್ನ ಗಾಡಿ?
ಅದು ಫಸ್ಟ್ ಓನರ್ ಅದ ರೀ.
ನೀವು ಫಸ್ಟ್ ಓನರಾ?
ಹಾಂ ರೀ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಒಂದು ನಾಲ್ಕು ಸಾವಿರ ಆಗ್ಯದಲ್ಲ ರೀ.
ನಾಲ್ಕು ಸಾವಿರ ಹೊಡೆಯುತ್ತೆ.
ಹಾಂ ರೀ.
ಟೈರ್ ಕಂಡೀಷನ್?
ಮೂರು ಎಂಬತ್ತು ಸರ್ ಫೈನಲ್.
ಟೈರ್ ಚೆನ್ನಾಗಿದೆಯಲ್ಲ?
ಹಾಂ, ಟಯರ್ ಒಂದು ನಲ್ವತ್ತು ಪರ್ಸೆಂಟೇಜ್ ಅದಾವೆ ರೀ.
ಎರಡು ಸಾವಿರದ ಹದಿನಾಲ್ಕು ಓನರು?
ಹೋರಿ ಸರ್.
ಎರಡು ಸಾವಿರದ ಹದಿನಾಲ್ಕರಲ್ಲಿ ಮಾಡಲು?
ಹಾಂ, ಎರಡು ಸಾವಿರದ ಹದಿನಾಲ್ಕು.
ಹದಿನಾಲ್ಕು ಓನರು?
ಫಸ್ಟ್ ಓನರ್ ರೀ.
First owner.
ಹಾಂ ರೀ.
ಎಷ್ಟು ಎಚ್ ಪಿ ಗಾಡಿ ಇದು?
ಐವತ್ತೈದು ಸರ್.
ಐವತ್ತೈದು H P.
Three six three zero ಐತೆ ರೀ.
ಹ್ಞೂ. ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್, ಕ್ಲಿಯರ್ ಐತೆ ರೀ.
ಕ್ಲಿಯರ್ ಆಗೈತೆ.
ಹಾಂ, ಟರ್ಬೋ ಸೂಪರ್ ಐತೆ ರೀ ಗಾಡಿ.
ಹ್ಞೂ ಹ್ಞೂ ಇಂಜಿನ್ ಒಂದೇನ ಕೊಡ್ತಿರೋದು?
ಹಾಂ ರೀ ಸರ್. ಹಾಂ, ಇಂಜನ್ ಒಂದೇ ರೀ ಸರ್.
ಇಂಜಿನ್ ಒಂದೇ.
ಹಾಂ ಸರ್, ಡಬಲ್ ಕ್ಲಚ್ ಐತೆ ರೀ.
ಹ್ಞೂ.
ಹಾಂ ರೀ.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಬಿಜಾಪುರ ಸರ್.
ಬಿಜಾಪುರ.
ಹಾಂ ರೀ.
ಎಷ್ಟು ಗಂಟೆ ಹೊಡೆದೆ ಗಾಡಿ ಇದು?
ನಾಲ್ಕು ಸಾವಿರ ಸರ್.
ನಾಲ್ಕು ಸಾವಿರ ಗಂಟೆ ಹೊಡೆಯುತ್ತೆ.
ಹಾಂ ರೀ.
ಎಷ್ಟು ತಗೊಳ್ತಾನೆ ಡೀಸೆಲ್ ಗಂಟೆಗೆ ಇದು?
ಡೀಸೆಲ್ ಒಂದು ಮೂರು ಲೀಟ್ರ್ ತೊಗೋತದೆ ಸರ್ ತಾಸಿಗೆ ರೀ.
ಮೂರು ಲೀಟರ್ ತಗೊಳುತ್ತೆ.
ಹಾಂ ರೀ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಫೈನಲ್ಲೇ ಮೂರು ಎಂಬತ್ತು ಸರ್.
ಮೂರು ಎಂಬತ್ತು?
ಹಾಂ ರೀ ಸರ್.
ಮೂರು ಎಂಬತ್ತು ಫೈನಲ್ ಇದು?
ಹಾಂ ರೀ ಸರ್.
ಮೂರು ಎಂಬತ್ತು ಹೆಚ್ಚು ಕಮ್ಮಿ ಆಗುತ್ತೆ, ಫೈನಲ್ ಇದು?
ಇಲ್ಲ, ನಿಮ್ಮ ಕಡೆಯವ್ರು ಯಾರು ಬಂದ್ರೆ ಒಂದು ಏನೋ ಹತ್ತು ಹದಿನೈದು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಮಾಡಿ ಕೊಡೋಣಲ್ಲ ರೀ.
ಒಂದು ಹತ್ತು ಹದಿನೈದು ಬಿಡ್ತೀರಾ?
ಹಾಂ ಸರ್.
ಎರಡು ಸಾವಿರದ ಹದಿನಾಲ್ಕು, ಸಿಂಗಲ್ ಓನರು, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಎಲ್ಲ ಐತೆ?
ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ಇಂಜಿನ್ ಎಲ್ಲ ಚೆನ್ನಾಗಿದೆಯಲ್ಲ?
ಎಲ್ಲ ಕರೆಕ್ಟ್ ಇದೆ ಸರ್. ಇಂಜನ್ ಗೇರ್ ಬಾಕ್ಸ್ ಏನು ಒಂದು ರೂಪಾಯಿ ಕೆಲಸ ಇಲ್ಲ ರೀ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ ಓಕೆ ಸರ್, thanks, ಕೊಡ್ತೇವೆ ಸರ್.
Thank you.
ಹಾಂ ಸರ್.